ನಮಸ್ಕಾರ. ನವರಾತ್ರಿ ಪ್ರಾರಂಭ ಆಗ್ತಾ ಇದೆ ಸೆಪ್ಟೆಂಬರ್ 22ರಿಂದ. ಸೊ ಇದಕ್ಕಿಂತ ಮುಂಚೆ ತುಂಬ ವಿಡಿಯೋಗಳನ್ನು ನಾನು ಕೊಟ್ಟಿದ್ದೇನೆ, ಯಾವ ರೀತಿ ಸಾಧನೆಯನ್ನು ಮಾಡಬೇಕು. ಅದು ಕೂಡ ತರಗತಿ ಕೂಡ ಪ್ರಾರಂಭ ಆಗಿದೆ. ಇನ್ನೂ ಕೂಡ ಜಾಯಿನ್ ಆಗ್ಬೋದು, ಯಾಕಂದರೆ ನವರಾತ್ರಿ ಪ್ರಾರಂಭ ಆದಮೇಲೆ ಕೂಡ ನಿಮಗೆ ಸಾಧನೆಯನ್ನು ಮಾಡ್ಬೋದು. ತುಂಬ ಜನ ಜಾಯಿನ್ ಆಗಿದ್ದಾರೆ. ಇನ್ನು ಕೂಡ ಈ ವಿಡಿಯೋ ನೋಡುವವರು ಆ ತರಗತಿಗೆ ಜಾಯಿನ್ ಆಗುವ ರೆಕಾರ್ಡಿಂಗ್ ಇರ್ತದೆ ವಿಡಿಯೋ. ಯಾವುದೇ ಸಮಯದ ನಿಬಂಧನೆ ಇಲ್ಲ. ಯಾವಾಗ ಬೇಕಿದ್ದರೂ, ಎಷ್ಟು ಸಲ ಬೇಕಾದರೂ ಆ ವಿಡಿಯೋವನ್ನು ನೀವು ವೀಕ್ಷಣೆ ಮಾಡ್ಬೋದು. ಅದರಲ್ಲಿ ತುಂಬ ವಿಚಾರಗಳಿದೆ. ಸಾಧನೆಯನ್ನು, ಸಿದ್ಧಿಯನ್ನು, ದೈವ ಶಕ್ತಿಯನ್ನು, ದೇವಿ ಶಕ್ತಿಯನ್ನು ಯಾವ ರೀತಿ ಉಳಿಸಬೇಕು ಅಂತ. ಸೊ ಅದೆಲ್ಲ ನಾನು ತುಂಬ ವಿಧಿವಿಧಾನದಲ್ಲೆಲ್ಲ ವಿಚಾರಗಳನ್ನೆಲ್ಲ ಕೊಟ್ಟಿದ್ದೇನೆ. ಇವತ್ತು ನಾನು ನಿಮ್ಮೆಲ್ಲ ಎಲ್ಲ ವಿಡಿಯೋ ನೋಡುವವರಿಗೆ, ನಾನು ವೀಕ್ಷಕರಿಗೋಸ್ಕರ ನವರಾತ್ರಿ ಒಂದು ಮಂತ್ರವನ್ನು ಕೊಡ್ತೇನೆ. ಸೊ ಸರಳ ರೀತಿಯಲ್ಲಿ ಈಗ ನಮ್ಮ ತರಗತಿಗೆ ಬರದವರು ಕೂಡ ಇದನ್ನು ಮಾಡ್ಬೋದು. ತರಗತಿಗೆ ಬಂದರೆ ಅದರಲ್ಲಿ ಯಾವ ರೀತಿ ಮಾಡಬೇಕು ಅಂತ ಇರ್ತದೆ. ಸೊ ಗೊತ್ತಿಲ್ಲದವರು ನಾನು ಹೇಳ್ತಕ್ಕಂಥ ಈ ವಿಚಾರವನ್ನು, ಈ ಮಂತ್ರವನ್ನು, ಇವತ್ತೊಂದು ಮಂತ್ರವನ್ನು ಕೊಡ್ತೇನೆ. ಆ ಮಂತ್ರವನ್ನು ನೀವು ಸಾಧ್ಯ ಆದರೆ ಎಷ್ಟಾಗುತ್ತೋ ಅಷ್ಟು ಪಠಣೆಯನ್ನು ಮಾಡಿ. ಸಾಧ್ಯ ಆದರೆ 1,25,000 ಜಪವನ್ನು ಮಾಡ್ಬೋದು, ಅಥವಾ 1 ಲಕ್ಷ ಜಪ ಮಾಡ್ಬೋದು. 10 ದಿನದಂದರೆ ಪರ್ ಡೇ 10,000ವನ್ನು ಮಾಡ್ಬೋದು. ಯಾಕೆ ಮಾಡಬೇಕು ಆ ವಿಚಾರ ಎಲ್ಲ ಲಾಸ್ಟ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಆ ರೀತಿ ಎನರ್ಜಿ ಮತ್ತು ಅದನ್ನು ಒಂದು ಸಾಧನೆ ರೀತಿ ಮಾಡಬೇಕಿದ್ರೆ ನೀವು ನಮ್ಮ ತರಗತಿಗೆ ಸೇರಿ. ಅದರಲ್ಲಿ ಸಂಪೂರ್ಣವಾಗಿದೆ ಯಾವ ರೀತಿ ಆ ಎನರ್ಜಿ ಬರ್ತದೆ, ಯಾವ ರೀತಿ ಆ ದೈವಶಕ್ತಿ, ನಿಮ್ಮ ಮನೆಯ ದೈವಶಕ್ತಿ ನಿಮ್ಮ ಜೊತೆ ಮಾತಾಡುತ್ತೆ, ಅದರ ಜೊತೆ ನೇರ ಸಂಪರ್ಕ ಯಾವ ರೀತಿ ಮಾಡಬೇಕು, ಯಾವ ರೀತಿ ನಿಮ್ಮ ಕಷ್ಟಗಳನ್ನು, ನಿಮ್ಮ ಕೆಟ್ಟ ಕರ್ಮಗಳನ್ನು ಕಳಿಬೇಕು, ನವರಾತ್ರಿಯಲ್ಲಿ ಸಿಗ್ತಕ್ಕಂಥ ಎನರ್ಜಿ ಏನು, ಆ ಶಕ್ತಿ ನಮಗೆ ಸಿಕ್ಕಿದರೆ ಯಾವೆಲ್ಲ ವಿಚಾರಗಳು ನಮಗೆ ಗೊತ್ತಾಗುತ್ತೆ, ಒಬ್ಬನನ್ನು ನೋಡಿದ ಕೂಡಲೇ ಅವನ ವಿಚಾರ ನಮಗೆ ತಿಳಿಯುವುದು ಹೇಗೆ, ಇದೆಲ್ಲ ನಮ್ಮ ತರಗತಿಯಲ್ಲಿದೆ. ಸೊ ಇದೆಲ್ಲ ಕ್ಲಾಸ್ಗೆ ಬರೋದವ್ರು ನಾನು ಹೇಳ್ತಕ್ಕಂಥ ಈ ಮಂತ್ರವನ್ನು ಖಂಡಿತವಾಗ್ಲೂ ನೀವು ಮಾಡಿ, ನಿಮ್ಮ ಒಂದು ಸಂಕಲ್ಪ ಮಾಡಿ. ಯಾವ ರೀತಿ ಮಾಡಬೇಕು ಸರಳತೆ ಅಂದರೆ ನೀವು ಸಂಕಲ್ಪವನ್ನು ಮಾಡೋದು 22ನೇ ತಾರೀಕು ನೀವು ನಿಮ್ಮ ತಾಯಿಯ ಮುಂದೆ ನಿಂತು, ಅಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಇರ್ತಕ್ಕಂಥ ದೇವರ ಮುಂದೆ ನಿಂತು, ನಿಮ್ಮ ಗ್ರಾಮ ದೇವರು, ನಿಮ್ಮ ಇಷ್ಟ ದೇವರು, ಪ್ರಾರ್ಥನೆ ಮಾಡಿ, ಈ ಮಂತ್ರವನ್ನು ನಾನು ಪಠಿಸ್ತೇನೆ, ನನ್ನ ಬದುಕಿನಲ್ಲಿ ಇಂಥ ಕಾರ್ಯಗಳಾಗಬೇಕು ಅಂತ. ಸೊ ನನಗೆ ಮನೆ ಆಗಬೇಕು, ಅಥವಾ ನನಗೆ ಹೈಯರ್ ಎಜುಕೇಷನ್ ಆಗಬೇಕು, ನನಗೆ ಮದುವೆ ಆಗಬೇಕು, ಈ ಥರ ತುಂಬ ಕನಸುಗಳಿರ್ತದೆ. ಯಾವುದಾದ್ರೂ ಒಂದನ್ನು ನೀವು ಸಂಕಲ್ಪ ಮಾಡಿ, ಅಥವಾ ತಾಯಿ ನಿನಗೋಸ್ಕರ ಮಾಡ್ತಾ ಇದ್ದೀನಿ, ಎಲ್ಲವನ್ನು ನೀನು ಕೊಡು ಅಂತ ಕೇಳಿದರೂ ಸಾಕಾಗ್ತದೆ. ಪ್ರಾರ್ಥನೆಯನ್ನು ಮಾಡಿ ನೀವು ನೀವು ನೆಲದಲ್ಲಿ ಕೂರಬಾರ್ದು, ಯಾವುದಾದ್ರೊಂದು ಚಾಪೆ ಹಾಕಿ ಕೂರಬೇಕು. ಕೂರುವಂಥ ವಿಧಿ ವಿಧಾನ ಯಾವುದು ಅದೆಲ್ಲ ನಾನು ನಮ್ಮ ತರಗತಿಯಲ್ಲಿ ಕೊಟ್ಟಿದ್ದೇನೆ. ಸೊ ಗೊತ್ತಿಲ್ಲದವರು ಸಿಂಪಲಾಗಿ ನೆಲದಲ್ಲಿ ಕೂರಬೇಡಿ, ಯಾವುದಾದ್ರು ಚಾಪೆ ಹಾಕಿ ಅಥವಾ ಮನೆಯಲ್ಲೋ ನೆಲಕ್ಕೆ ಕಾಲು ತಾಗಬಾರ್ದು. ಕೂತು ನೀವು ಸಾಧನೆ ಜಪವನ್ನು ಮಾಡಬೇಕು. ಎಷ್ಟು ಮಾಡಬೇಕು? ನೀವೀಗ ಸಂಕಲ್ಪ ಮಾಡಿದರೆ ನಾನು ದಿನಕ್ಕೆ 10,000 ಮಾಡ್ತೇನೆ, 10,000 ಕೂಡ ಮಾಡಬೇಕಾಗ್ತದೆ. ಸಾಧ್ಯ ಇಲ್ಲ, ನಾನು ದಿನಕ್ಕೆ ಎಷ್ಟು ಬೇಕಾದ ಅಷ್ಟು ಮಾಡ್ತೇನೆ ಅಂದರೆ ನೀವು ಯಾವಾಗ ಬೇಕಿದ್ರೂ ಮಾಡ್ಬೋದು. ಊಟ ಮಾಡುವಾಗ, ಉಣ್ಣುವಾಗ, ತಿನ್ನುವಾಗ, ಮಲಗುವಾಗ, ಟಾಯ್ಲೆಟ್ ಹೋಗುವಾಗೆಲ್ಲ ಬಿಟ್ಟು ಮಿಕ್ಕ ಯಾವ ಸಮಯದಲ್ಲಿ ನೀವು ಕೆಲಸ ಮಾಡ್ತಿದ್ದೀರಿ, ಅಡುಗೆ ಮಾಡ್ತಾಯಿದ್ರಿ, ಆ ಮಂತ್ರವನ್ನು ಪಠಣೆ ಮಾಡ್ಬೋದು. ನೀವು ಬೇರೆ ಪಾತ್ರೆ ತೊಳಿತಾ ಇದ್ದೀರಿ, ಮಾಡ್ಬೋದು. ಸೊ ನಿಯಮಗಳೇನು? 9 ದಿನ, 10 ದಿನ, ಒಟ್ಟು 20ರಿಂದ 10 ದಿನಗಳ ಕಾಲ ನೀವು ನಾನ್ ವೆಜ್ಜನ್ನು ಬಿಡಬೇಕು. ಯಾಕೆ ಬಿಡಬೇಕು ಅಂತಂದು ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ ಇಲ್ಲ, ನಾನ್ ವೆಜ್ಜನ್ನು ತಿನ್ನಬಾರ್ದು. ಯಾಕಂದರೆ ಅದು ಎನರ್ಜಿ ಮೇಲೆ ಬರ್ತದೆ, ನಾನ್ ವೆಜ್ ಕೆಳಗೆ ಹೋಗ್ತದೆ ಎನರ್ಜಿ. ಸೊ ಸಾತ್ವಿಕ ಆಹಾರವನ್ನು ನೀವು ಅದರಲ್ಲಿ ಸೇವನೆ ಮಾಡಬೇಕು. ಕೆಲವರು ಉಪವಾಸ, ಸಂಪೂರ್ಣ ಉಪವಾಸ ಮಾಡುವವರಿದ್ದಾರೆ, ಕೇವಲ ನೀರು ಮಾತ್ರ ಸೇವನೆ ಮಾಡಿ 9 ದಿನಗಳ ಕಾಲ ಉಪವಾಸ, ನಿಮ್ಮಲ್ಲಿ ಶಕ್ತಿ ಇದ್ದರೆ ಮಾಡ್ಬೋದು, ಅದನ್ನು ಸಂಕಲ್ಪ ಮಾಡಿ. ಅಥವಾ ಕೆಲವರು ಕೇವಲ ಶಾಕಾಹಾರ ಅಂದರೆ ಫ್ರೂಟ್ಸ್, ಬೇಯಿಸಿದನ್ನು ಯಾವುದನ್ನು ತಿನ್ನಲ್ಲ, ಫ್ರೂಟ್ಸು, ಹಸಿ ತರಕಾರಿ ಈ ಥರ ತಿಂದು ಮಾಡುವವರಿದ್ದಾರೆ. ಮತ್ತು ಕೆಲವರು ನೈಟ್ ಒಂದು ಹೊತ್ತು ಊಟ ಮಾಡುವವರಿದ್ದಾರೆ. ಮತ್ತು ಇನ್ನೂ ಕೆಲವರು ಬೆಳಿಗ್ಗೆ ಮಾತ್ರ, ಅಂದರೆ ಒಂದು ಮಧ್ಯಾಹ್ನ ಊಟ ಮಾಡಿ ಮತ್ತು ನೈಟ್ ಉಪವಾಸ ಇರುವವರು. ನಿಮಗೆ ಯಾವುದು ಸಾಧ್ಯ ಆಗ್ತದೆ, ನಿಮಗೆ ಯಾವುದು ಇಷ್ಟ ಆಗ್ತದೆ, ನಿಮ್ಮಿಂದ ಯಾವುದು ಸಾಧ್ಯ ಅದನ್ನು ಮಾಡಿ. ಮತ್ತು ಕೆಲವರು ಕೇವಲ ಜ್ಯೂಸ್ ಕುಡಿದು ಉಪವಾಸ ಮಾಡುವವರಿದ್ದಾರೆ. ಅಂದರೆ ಕಾಸಿಗೆ ತಕ್ಕಷ್ಟು ಕಜ್ಜಾಯ ಅಂತ ನಮ್ಮ ಗುರುಗಳು ಹೇಳ್ತಾರೆ ಯಾವಾಗಲೂ. ನೀವೆಷ್ಟು ಮಾಡ್ತೀರಾ ಅಷ್ಟು ರಿಸಲ್ಟ್ ನಿಮಗೆ ಖಂಡಿತವಾಗ್ಲೂ ಸಿಗ್ತದೆ. ಸೊ ಯಾವ ಮಂತ್ರವನ್ನು ಇವತ್ತು ಯಾವ ಮಂತ್ರವನ್ನು ನೀವು ಪಠನೆ ಮಾಡಬೇಕಂತಂದರೆ ಓಂ ಹ್ರೀಂ ದುಂ ದುರ್ಗಾಯೇ ನಮಃ, ಓಂ ಹ್ರೀಂ ದುಂ ದುರ್ಗಾಯೇ ನಮಃ ಈ ಮಂತ್ರವನ್ನು. ಕಷ್ಟ ಆದರೆ ನಿಮಗೆ ಓಂ ಹ್ರೀಂ ನಿಮ್ಗೆ ಗೊತ್ತಿದೆ, ಓಂಕಾರ, ಓಂಕಾರದಿಂದ ಸೃಷ್ಟಿಯಾದದ್ದು ಗೊತ್ತಿದೆ. ಈಗ ಒಬ್ಬ ಬಾಯಿ ಬರೆದವನು ಕೂಡ ಓಂ ಅಂತ ಆ ಹೂ ಉಮ್ ಹೇಳಿದರೆ ಓಂ. ಯಾಕಂದರೆ ಒಂದು ಮಂತ್ರ ಹೇಳಿದರೆ ಅದಕ್ಕೊಂದು ಋಷಿ ಛಂದಸ್ಸು ಎಲ್ಲ ಇರ್ತದೆ ಅದರಲ್ಲಿ. ಅದೆಲ್ಲ ನಮ್ಮ ತರಗತಿಯಲ್ಲಿದೆ ಯಾವ ರೀತಿ ಅಂತ. ನೀವು ಅದೆಲ್ಲ ಬೇಡ, ನೀವು ಹೇಳ್ತಾ ಹೋಗಿ. ಸೊ ಜಪಮಾಲೆ ಬೇಕಾ ಅಂತ ಕೇಳಿದರೆ ಬೇಡ, ನಿಮ್ಮ ಜಪಮಾಲೆ ಇದ್ದರೆ ಜಪಮಾಲೆಯನ್ನು ಶುದ್ಧಿ ಮಾಡಿ ಜಪಮಾಲೆ ಮುಖಾಂತರನು ನೀವು ಮಂತ್ರವನ್ನು ಹೇಳಿ ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಇದು ಕಷ್ಟ ಆಗ್ತದೆ, ಕೇವಲ ಒಂದು ದುರ್ಗಾಯ ನಮಃ ಅಂತ ಹೇಳಿದ್ರು ಕೂಡ ಆಗ್ತದೆ. ಯಾಕಂದರೆ ಫೀಲಿಂಗ್ ಇಂಪಾರ್ಟೆನ್ಸ್, ಮಂತ್ರ ಎಷ್ಟು ಹೇಳ್ತೀರ ಅದೆಲ್ಲ ಫೀಲಿಂಗಲ್ಲಿ, ಆ ಭಾವನೆಯಲ್ಲಿ ಮಾಡಬೇಕು. ಭವಾನಿ ಭಾವನಾಗಮ್ಯ ಅಂದಾಗೆ ಆ ಫೀಲಿಂಗಲ್ಲಿ ಮಾಡಿದಾಗ ಖಂಡಿತವಾಗ ಅದರ ರಿಸಲ್ಟ್ ಸಿಗ್ತದೆ. ಸೊ ಕೌಂಟ್ರ್ ವಾಚ್ ಇಟ್ಕೊಂಡು ಮಾಡ್ಬೋದು. ಕೌಂಟ್ರ್ ವಾಚ್ ಅಂತ ಬರ್ತದೆ ನಿಮಗೆ ಕೌಂಟಿಂಗ್ ಬೇಕಿದ್ದರೆ ಮಾರ್ಕೆಟಲ್ಲಿ ಸಿಗ್ತದೆ, ಒಂದು 50 ರೂಪಾಯಿ 100 ರೂಪಾಯಿ ಒಂದು ಕೌಂಟ್ರ್ ವಾಚ್. ಅದರಲ್ಲಿ ನೀವು ಈಗ ಒಂದು ಮಂತ್ರವನ್ನು ಸ್ಪೀಡಾಗಿ ಸ್ವಲ್ಪ ಮಂತ್ರವನ್ನು ಹೇಳ್ತಾ ಹೇಳ್ತಾ ನೀವು ಪ್ರಾಕ್ಟೀಸ್ ಮಾಡ್ಬೋದು. 10ನೇ ದಿನ ನಿಮಗೆ ಹೋಮ ಮಾಡಲಿಕ್ಕೆ ಗೊತ್ತಿದ್ದರೆ ಅದನ್ನು ಹೋಮದ ಮುಖಾಂತರ ವಿನಿಯೋಗ ಕೂಡ ಮಾಡ್ಬೋದು. ನಮ್ಮ ತರಗತಿಯಲ್ಲಿ ಇದೆ ಯಾವ ರೀತಿಯಲ್ಲಿ ಹೋಮದ ಮುಖಾಂತರ ವಿನಿಯೋಗ ಮಾಡಬೇಕು ಅಂತ. ಅದನ್ನು ಅದು ತುಂಬ ಬೆಸ್ಟ್ ಹೋಮದ ಮುಖಾಂತರ. ಯಾಕಂದರೆ ಎಲ್ಲವನ್ನು ಕೂಡ ನೀವೀಗೆಲ್ಲ ಈಗ ಮೊಬೈಲಲ್ಲೆಲ್ಲ ನೋಡಿ ಅದರ ಡಿಲೀಟ್ ಆಗದೆ ಏನಾದರೂ ಸೇವ್ ಮಾಡಬೇಕಲ್ಲ, ಅದೇ ರೀತಿ ಆ ಎನರ್ಜಿಯನ್ನು ಸೇವ್ ಮಾಡೋದೇ ಅದು ಹೋಮದ ಮುಖಾಂತರ ವಿನಿಯೋಗ ಮಾಡಬಹುದು. ಸೊ ಯಾವುದು ಗೊತ್ತಿಲ್ಲ, ನಾನು ಮಂತ್ರ, ನನಗೆ ಕೆಲಸ ಇದೆ ಸರ್, ನಾನು ಕೆಲಸ ಮಾಡ್ತಾ ಮಾಡ್ಬೋದಾ, ನನಗೆ ಡ್ಯೂಟಿಯಲ್ಲಿ ತುಂಬ ಬ್ಯುಸಿ ಇರ್ತೇನೆ, ಕೂತೆಲ್ಲ ಮಾಡಲಿಕ್ಕೆ ಸಮಯ ಇಲ್ಲ, ಜಪ ಎಲ್ಲ ಮಾಡಿ ಅಂಥವ್ರು ನೀವು ಎಲ್ಲಿ ಕೆಲಸ ಮಾಡ್ತೀರ ಅಲ್ಲೇ ಮಂತ್ರವನ್ನು ನಾಮ ಜಪ ಅಂತ ಆಗ್ತದೆ, ಅದು ಜಪ ಅಂತ ಆಗಲ್ಲ, ನಾಮ ಜಪ ಮಾಡ್ತಾ ಹೋಗಿ ಮಾಡಿ ಅಷ್ಟೇ. ಏನದು ಆ ಥರ ಮಾಡಿ ದೋಷ ಬರ್ತದ? ಇಲ್ಲಿ ಕೆಲವರೆಲ್ಲ ಯೂಟ್ಯೂಬಲ್ಲಿ ಕೊಡ್ತಾರೆ, ನೀವು ಜಪವನ್ನು ತಪ್ಪು ತಪ್ಪು ಮಾಡಿದ್ರೆ ಆ ರೀತಿ ಈ ರೀತಿ ಮಾಡಿ ದೋಷ, ಯಾವುದು ದೋಷ ಇಲ್ಲ, ನೀವು ಮಾಡಬೇಕಾ ಅಷ್ಟೇ. ಮಾಡ್ತಾ ಹೋಗಿ, ನಿಮ್ಮ ಇಷ್ಟಾರ್ಥ ಖಂಡಿತವಾಗಲೂ ಸಿದ್ಧಿ ಆಗುತ್ತೆ. ಓಂ ಹ್ರೀಂ ದುಂ ದುರ್ಗಾಯ ನಮಃ. ಮೊದಲಿಗೆ ಗಣಪತಿಯ ಮಂತ್ರ, ಗುರುವಿನ ಮಂತ್ರ, ಕುಲದೇವರ ಮಂತ್ರ ಅನ್ನೋ ಪಠನೆ ಮಾಡಲೇಬೇಕು, ಅದೆಲ್ಲ ಗೊತ್ತಿದೆ ಎಲ್ಲರಿಗೂ. ಆನಂತರ ದೇವಿಯ ಮಂತ್ರವನ್ನು ಎಷ್ಟು ಸಾಧ್ಯವೋ ಅಷ್ಟು ಆದಷ್ಟು ಜಾಸ್ತಿ ಮಾಡಿ, ಬರುವ ವರ್ಷದೊಳಗೆ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗ್ತಕ್ಕಂಥದ್ದು. ಸೊ ಜಾಯ್ನ್ ಆಗೋರು ಕ್ಲಾಸ್ಗೆ ಇವಾಗಲೂ ಕೂಡ ಜಾಯ್ನ್ ಆಗ್ಬೋದು, ಯಾಕಂದರೆ ಇನ್ನೂ ಒಂದು ದಿನ ಇದೆ ನವರಾತ್ರಿಗೆ. ಅಲ್ಲಿ ವಿಡಿಯೋಗಳನ್ನು ನೋಡಿ ನೀವು ಅನುಷ್ಠಾನವನ್ನು ಮಾಡ್ಬೋದು. ಸೊ ನವರಾತ್ರಿಯ ನವದಿನಗಳು ನಿಮಗೆ ಶುಭ ತರಲಿ, ನಿಮ್ಮೆಲ್ಲ ಇಷ್ಟಾರ್ಥಗಳು ಈಡೇರಲಿ ಅಂತ ನಾನು ಕೂಡ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮ್ಮ ಜೊತೆ ನಾನು ಕೂಡ ಮಾಡ್ತೇನೆ. ಸೊ ನಾನೇನು ಗುರುವಲ್ಲ, ನಾನು ಕೂಡ ಒಬ್ಬ ಮಾರ್ಗದರ್ಶಕ. ಸೊ ನಿಮ್ಮ ಏನೋ ಇದಕ್ಕಿಂತ ಮುಂಚೆ ಸಾಧನೆ ಮಾಡಿದೆ, ಬಸ್ಸಲ್ಲಿ ಮುಂದಿನ ಸೀಟಲ್ಲಿ ಕೂತಿದ್ದೇನೆ, ನೀವು ಹಿಂದಿನ ಸೀಟಲ್ಲಿ ಕೂತಿದ್ದೆ, ನಾವು ಜೊತೆಗೆ ಹೋಗ್ತಾ ಇದ್ದೇವೆ. ಜೊತೆಗೆ ಸಾಧನೆಯನ್ನು ಮಾಡೋಣ, ನಮ್ಮ ಮನೆಯ ದೈವಿ ಶಕ್ತಿಯನ್ನು ಉತ್ತೇಜನ ಮಾಡೋಣ, ಈ ಶಕ್ತಿಯನ್ನು ನಮ್ಮ ಇಷ್ಟಾರ್ಥ ಹಣ ಐಶ್ವರ್ಯ ಸಂಪತ್ತು ಎಲ್ಲವೂ ನಮಗೆ ಸಿಗಲಿ ಅಂತ ಹೇಳ್ತಾ, ಸೊ ನಿಮ್ಮ ಅಭಿಪ್ರಾಯಕ್ಕಾಗಿ ನಿಮ್ಮ ಕಮೆಂಟ್ಸ್ಗಾಗಿ ಕಾಯ್ತಾ ಇರ್ತೇನೆ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.